ಏನು ಬೆಳಗಾಂನವರೆಲ್ಲ ಬಂದ್ಬಿಟ್ಟಿದ್ದೀರಿ? ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ. ಏನು ಬೆಳಗಾಂನವರೆಲ್ಲ ಬಂದ್ಬಿಟ್ಟಿದ್ದೀರಿ? ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ. ಏನು ಬೆಳಗಾಂನವರೆಲ್ಲ ಬಂದ್ಬಿಟ್ಟಿದ್ದೀರಿ? ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ. ಏನು ಬೆಳಗಾಂನವರೆಲ್ಲ ಬಂದ್ಬಿಟ್ಟಿದ್ದೀರಿ? ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ, ಏನಮ್ಮ ಸಾರಿ ಅಮ್ಮ.
ನಿಮ್ಮದೇ ಪಕ್ಷದ ಸಚಿವರು, ನಿಮ್ಮದೇ ಸರ್ಕಾರದ ಸಚಿವರು ರಾಜಣ್ಣ ಅವರು ಒಂದು ಮಾತು ಹೇಳ್ತಾರೆ, ಒಬ್ಬರಿಗೆ ಒಂದು ಸ್ಥಾನ ಇರಬೇಕು, KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನಾನು ಕೂಡ ರೆಡಿ ಇದ್ದೇನೆ KPCC ಅಧ್ಯಕ್ಷ ಸ್ಥಾನ ವಹಿಸ್ಕೊಳ್ಳೋಕೆ ಅನ್ನುವಂಥದ್ದು.
ಫಸ್ಟ್ ಆಫ್ ಆಲ್ ಆ ಥರ ರಾಜಣ್ಣ ಅವರು ಮಾತಾಡಿದರೆ ತಪ್ಪದು. ನಾನೊಬ್ಬ ಕಾರ್ಯಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಆ ಥರ ಮಾತಾಡೋದು, ಬಹಿರಂಗವಾಗಿ ಮಾತಾಡೋದಂತೂ ಇನ್ನೂ ದೊಡ್ಡ ತಪ್ಪು. ನಮ್ಮ ಪಕ್ಷಕ್ಕೆ ತನ್ನದೇ ಆದಂಥ ಸಿದ್ಧಾಂತಗಳಿದೆ ಮತ್ತು ಹೈಕಮಾಂಡ್ ಇದೆ. ಆದ್ದರಿಂದ ಪಕ್ಷದ ಚೌಕಟ್ಟನ್ನು ಬಿಟ್ಟು ಯಾರೇ ಹೊರಗಡೆ ಬಂದು ಮಾತಾಡೋದು ಕೂಡ ಅದು ನಮ್ಮ ಪಕ್ಷ ಒಪ್ಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಅದರಿಂದ ರಾಜಣ್ಣ ಹಿರಿಯ ಸಚಿವರು, ಅವರು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆಂತಂದರೆ ಅದನ್ನು ತೀರ್ಮಾನ ಮಾಡುವಂಥದ್ದು ಇದು ಕೇಂದ್ರ ನಮ್ಮ ನಾಯಕರುಗಳು, AICC ಈಗೆಲ್ಲ ಬಲಿಷ್ಠವಾಗಿದೆ ನಮ್ಮ AICC ಇವಾಗ ಅಂತಲೇ ಅದು ಮಾಡ್ತಾರೆ. ಅವರು ಅವರ ಆಸೆ ವ್ಯಕ್ತಪಡಿಸೋದು ತಪ್ಪು ನಾನು ಹೇಳಲ್ಲ. PCC president ಆಗಬೇಕು ಅನ್ನೋ ಆಸೆ ವ್ಯಕ್ತಪಡಿಸೋದು ತಪ್ಪು ನಾನು ಹೇಳಲ್ಲ. ಆದರೆ ಪಕ್ಷದ ಚೌಕಟ್ಟನ್ನು ಬಿಟ್ಟು ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಈ ಥರ ಮಾತಾಡೋದು ಸರಿ ಇಲ್ಲ. ಅವರು ಒಬ್ಬ ಹಿರಿಯ ರಾಜಕಾರಣಿಯಾಗಿ ಆ ಥರ ಮಾತಾಡಬಾರ್ದು ಅಂತ ನನ್ನ ಅನಿಸಿಕೆ.
ನಿಮ್ಮದೇ ಪಕ್ಷದ ಸಚಿವರು, ನಿಮ್ಮದೇ ಸರ್ಕಾರದ ಸಚಿವರು ರಾಜಣ್ಣ ಅವರು ಒಂದು ಮಾತು ಹೇಳ್ತಾರೆ, ಒಬ್ಬರಿಗೆ ಒಂದು ಸ್ಥಾನ ಇರಬೇಕು, KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನಾನು ಕೂಡ ರೆಡಿ ಇದ್ದೇನೆ KPCC ಅಧ್ಯಕ್ಷ ಸ್ಥಾನ ವಹಿಸ್ಕೊಳ್ಳೋಕೆ ಅನ್ನುವಂಥದ್ದು.
ಫಸ್ಟ್ ಆಫ್ ಆಲ್ ಆ ಥರ ರಾಜಣ್ಣ ಅವರು ಮಾತಾಡಿದರೆ ತಪ್ಪದು. ನಾನೊಬ್ಬ ಕಾರ್ಯಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಆ ಥರ ಮಾತಾಡೋದು, ಬಹಿರಂಗವಾಗಿ ಮಾತಾಡೋದಂತೂ ಇನ್ನೂ ದೊಡ್ಡ ತಪ್ಪು. ನಮ್ಮ ಪಕ್ಷಕ್ಕೆ ತನ್ನದೇ ಆದಂಥ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸಿದ್ಧಾಂತಗಳಿದೆ ಮತ್ತು ಹೈಕಮಾಂಡ್ ಇದೆ. ಆದ್ದರಿಂದ ಪಕ್ಷದ ಚೌಕಟ್ಟನ್ನು ಬಿಟ್ಟು ಯಾರೇ ಹೊರಗಡೆ ಬಂದು ಮಾತಾಡೋದು ಕೂಡ ಅದು ನಮ್ಮ ಪಕ್ಷ ಒಪ್ಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಅದರಿಂದ ರಾಜಣ್ಣ ಹಿರಿಯ ಸಚಿವರು, ಅವರು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆಂತಂದರೆ ಅದನ್ನು ತೀರ್ಮಾನ ಮಾಡುವಂಥದ್ದು ಇದು ಕೇಂದ್ರ ನಮ್ಮ ನಾಯಕರುಗಳು, AICC ಈಗೆಲ್ಲ ಬಲಿಷ್ಠವಾಗಿದೆ ನಮ್ಮ AICC ಇವಾಗ ಅಂತಲೇ ಅದು ಮಾಡ್ತಾರೆ. ಅವರು ಅವರ ಆಸೆ ವ್ಯಕ್ತಪಡಿಸೋದು ತಪ್ಪು ನಾನು ಹೇಳಲ್ಲ. PCC president ಆಗಬೇಕು ಅನ್ನೋ ಆಸೆ ವ್ಯಕ್ತಪಡಿಸೋದು ತಪ್ಪು ನಾನು ಹೇಳಲ್ಲ. ಆದರೆ ಪಕ್ಷದ ಚೌಕಟ್ಟನ್ನು ಬಿಟ್ಟು ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಈ ಥರ ಮಾತಾಡೋದು ಸರಿ ಇಲ್ಲ. ಅವರು ಒಬ್ಬ ಹಿರಿಯ ರಾಜಕಾರಣಿಯಾಗಿ ಆ ಥರ ಮಾತಾಡಬಾರ್ದು ಅಂತ ನನ್ನ ಅನಿಸಿಕೆ.